ಇವಾಗ ನೀವು ಬಿಕಿನಿ ಮಾಡೆಲ್ ಆಗಿರೋದ್ರಿಂದ ಬೋಲ್ಡಾಗಿ ಕಾಣಿಸ್ಕೊಳ್ಳೋದು that is ಸಹಜ, ಅದು ನನಗೂ ಗೊತ್ತು, ಎಲ್ಲ ಮಾಡೆಲ್ಸ್ಗಳಿಗೂ ಗೊತ್ತು. ಬಟ್ ಜನಸಾಮಾನ್ಯರಿಗೆ ಏನು ಅನ್ಸುತ್ತೋ ಅದು ಅವರವರ ಇಚ್ಛೆ, ಅವರವರ ಅಭಿಪ್ರಾಯ. ಬಟ್ vinay gowda ಅವರು ಕಮೆಂಟ್ ಹಾಕಿದ್ದಾರೆ, ಅವರು ಬಿಕಿನಿ ಮಾಡೆಲ್, ಅವರಿಗೆ ಆ ರೀತಿ ಎಲ್ಲ ಕಮೆಂಟ್ ಮಾಡೋದು ತಪ್ಪು ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಪರವಾಗಿ ನಿಂತಿದ್ದಾರೆ, ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Bigg boss initial ಡೇಸಲ್ಲಿ I was the one who hated him, ಬಳೆ ಬಗ್ಗೆ ಒಂದು ವಿಚಾರ ಬಂದಾಗ. ಬಟ್ ಅದಾದಮೇಲೆ ಆ ಒಂದು ರಿಯಾಲಿಟಿ ಶೋ ಸ್ಟ್ರಾಟಜೀಸ್ ಎಲ್ಲ ಗೊತ್ತಾದಮೇಲೆ ಸ್ವಲ್ಪ ಮೆಚುರಿಟಿ ಬಂತು, ನನಗೂ ಅರ್ಥ ಆಯಿತು ಇವರು TRPಗೋಸ್ಕರ ಮಾಡ್ತಿದ್ದಾರೆ ಹಾಗೆ ಹಿಂಗೆ ಅಂತ. ಬಟ್ ಅವರು ಟಾಪ್ 2 ಅಲ್ಲಿ ಇಲ್ದಿರಬೇಕಾದ್ರೆ ನನಗೆ ತುಂಬ ಬೇಜಾರಾಗಿದ್ದು. Why? Because ಈ bigg boss 10ಗೆ ಮೋಸ್ಟ್ ಆಫ್ the content ಕೊಟ್ಟಿರೋದು ವಿನಯ್. ಓಕೆ, ಆ್ಯಂಡ್ ತುಂಬಾ ರಿಯಲ್ ಕಂಟೆಂಟ್ ಕೊಟ್ಟಿರೋದು ವಿನಯ್. ಯಾವಾಗ ಅವರೇ ಟಾಪ್ 2 ಅಲ್ಲಿ ಇಲ್ಲ ಅಂದಾಗ you can understand what kind of show it is. So I just don't want to speak about it again and again because ಬೇಜಾರಾಗ್ಬಿಟ್ಟಿದೆ ಒಂಥರ. ಆದರೆ ನಾನು ವಿನಯ್ನ ಇನಿಷಿಯಲ್ ಡೇಸಲ್ಲಿ ಆ ಬಳೆ ಬಗ್ಗೆ ಮಾತಾಡಿದ್ದಕ್ಕೆ ಕೋಪ ಇತ್ತಷ್ಟೇ. So publicly in my story also I have asked him sorry, but I thank you so much for Vinay and Rajat Kishan for speaking out, because ಇಷ್ಟೂ ದಿನ ನಾನು ಒಬ್ಬಳೇ ಹೊಡೆದಾಡ್ಕೊಂಡು ಹೊಡೆದಾಡ್ಕೊಂಡು ಫೈಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಈ ರೀತಿ ಇವಾಗ ನೋಡಿ, ವಿನಯ್ ಬಂದ, ರಜತ್ ಕಿಶನ್ ಬಂದ ನನ್ನ ಬಗ್ಗೆ ಮಾತಾಡೋದಕ್ಕೆ. ಈ ರೀತಿ ಎಲ್ಲ ಹೆಣ್ಮಕ್ಳು ಅಥವಾ ಇನ್ನೊಂದಷ್ಟು ಜನ ಒಗ್ಗಟ್ಟು ಆಗಿ ಮಾತಾಡಿದ್ರೆ ಆಬ್ವಿಯಸ್ಲಿ ಜನಗಳ ತಲೆಗೆ ಹೋಗುತ್ತೆ. ಆ್ಯಂಡ್ ನಾನು ಹೇಳ್ತಾ ಇರೋದು ಜನಗಳಿಗೆ ಏನು ಹೇಳ್ತಿದ್ದೀನಿ ಅಂದರೆ, ಬಟ್ಟೆ ಬಟ್ಟೆ ಅಷ್ಟೇ, ಬಟ್ಟೆ ಅಷ್ಟೇ. ಬಟ್ಟೆ ಯಾರ ಕ್ಯಾರೆಕ್ಟರ್ನೂ ಡಿಫೈನ್ ಮಾಡಲ್ಲ, ಯಾರ ಸ್ಟೇಟಸ್ನೂ ಡಿಫೈನ್ ಮಾಡಲ್ಲ. ಈಗ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನನಗೆ ಲಂಗ ದಾವಣಿ ಹಾಕೋಬೇಕು ಅಂತ ಗೊತ್ತಿದೆ, ಸೀರೆ ಉಟ್ಕೋಬೇಕು ಅಂತ ಗೊತ್ತಿದೆ. ಗೋವಾಗೆ ವೆಕೇಷನ್ಗೆ ಹೋದಾಗ ನಾನು ಏನು ಹಾಕಬೇಕು ಡ್ರೆಸ್ ಅನ್ನೋದು ನನಗೆ ಗೊತ್ತಿದೆ. ಡ್ರೆಸ್ಸು ನನ್ನ ಇಚ್ಛೆ. ನೀವು ಡ್ರೆಸ್ಗಳ ಬಗ್ಗೆ ನಮಗೆ ಕಮೆಂಟ್ ಮಾಡೋ ಬದಲು, ಇನ್ಸ್ಟಾಗ್ರಾಮಲ್ಲಿರೋ ಕ್ರಿಯೇಟರ್ಸ್ಗೆ ಕಮೆಂಟ್ ಮಾಡೋ ಬದಲು, ಅಥವಾ ಹೀರೋಯಿನ್ಸ್ ಮಾಡೆಲ್ಸ್ಗೆ ಕಮೆಂಟ್ ಮಾಡೋ ಬದಲು, ಕರ್ನಾಟಕದಲ್ಲಿರೋವಂಥ ಫ್ಯಾಷನ್ ಇನ್ಸ್ಟಿಟ್ಯೂಟ್ಗಳು, ಫ್ಯಾಷನ್ ಡಿಸೈನರ್ಸ್ಗಳು, ಮಾಡ್ಲಿಂಗ್ ಶೋಗಳು, ಮಾಡೆಲ್ಸ್ಗಳು ಮತ್ತು ಬ್ರ್ಯಾಂಡೆಡ್ ಬಟ್ಟೆಗಳನ್ನ ಮಾರೋ ಅಂಥ ಅಂಗಡಿಗಳ ಮುಂದೆ ಊಟನೂ ಮಾಡದೆ ಉಪವಾಸ ಸತ್ಯಾಗ್ರಹ ಮಾಡಿದ್ರೆ ನಮಗೆ ಅಂಥ ಬಟ್ಟೆಗಳೇ ಸಿಗಲ್ಲ ಹಾಕೊಳ್ಳೋಕ್ಕೆ.